ಕ್ಯಾಂಟೀನ್ ಬೀದರ್ನಲ್ಲಿ ಓಲ್ಡ್ ಹಾಸ್ಪಿಟಲ್ನಲ್ಲಿ ಉದ್ಘಾಟನೆ ನಾನು, ನನ್ನ ಜೊತೆಗೆ ಮುನ್ಸಿಪಾಲ್ಟಿ ಅಧ್ಯಕ್ಷವರು, ಕಾರ್ಪೊರೇಷನ್ ಅಧ್ಯಕ್ಷರು ಮೊಹಮ್ಮದ್ ಗೌಸ್ ಅವರು ಇದ್ದಾರೆ, ಮತ್ತು ಜೊತೆಗೆ ಮುನ್ನಾ ಕೌನ್ಸಿಲರ್ ಅವರು ಇದ್ದಾರೆ, ಜೊತೆಗೆ ಜೊತೆಗೆ ಇಶು ಪೈಲ್ವಾನ್ ಕೌನ್ಸಿಲರ್ ಇದ್ದಾರೆ, ಮತ್ತು ನಮ್ಮ ಹದೀರ್ ಕೌನ್ಸಿಲರ್ ಅಂತ ಈ ವಾರ್ಡ್ದು ಇದ್ದರು, ಅವ್ರು ತೀರು ಹೋಗಿದ್ದಾರೆ ಮೊನ್ನೆ ಒಂದು ಸ್ವಲ್ಪ ದಿವಸ ಆಯಿತು, ಅವರು ಮಗ ಬಂದಿದ್ದಾರೆ.
ಜರ ಕೆಳಗೆ ಮಾಡೋಣ ಕ್ಯಾಮ್ರಾ. ಕೆಳಗೆ ಮಾಡು, ಹಂಗೆ ಬರ್ತದೆ, ಕೆಳಗೆ ಮಾಡು.
ಮತ್ತು ಜೊತೆಗೆ ನಮ್ಮ ಕಮಿಷನರ್ ಅವರು ಜೊತೆಗೆ ಇದ್ದಾರೆ, ಒಳ್ಳೆ ಕಮಿಷನರ್ IAS ಬಂದಿದ್ದಾರೆ. ಸ್ಪೆಷಲಿ ಇದು ಇಂದಿರಾ ಕ್ಯಾಂಟೀನ್ ಪ್ರಾಜೆಕ್ಟ್ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರದ್ದು ಡ್ರೀಮ್ ಪ್ರಾಜೆಕ್ಟ್ ಇದೆ. ಎಸ್ಪೆಷಲಿ ಬಡವರ ಸಲಗೆ, ಯುವಕರ ಸಲಗೆ, ರೈತರ ಸಲಗೆ, ಮತ್ತು ಯಾರು ಲೇಬರ್ ಇದ್ದಾರೆ, ಆಟೋ ರಿಕ್ಷಾ ಅವ್ರು ಬಡವರು 5 ರೂಪಾಯಿನಲ್ಲಿ ಒಂದು ಟೀ ಕಾಫಿ ಸಿಗಲ್ಲ. ಕಾಫಿ ಸಿಗಬೇಕಂದ್ರೆ 25 ರೂಪಾಯಿ ಆಗಿದೆ ಹೊರಗೆ, ಇಲ್ಲಾಂದ್ರೆ ಬೇರೆ ಕಡೆ 100 ರೂಪಾಯಿ ಇದೆ. ಅದು 5 ರೂಪಾಯಿನಲ್ಲಿ ಒಂದು ಬ್ರೇಕ್ಫಾಸ್ಟ್, ಮಧ್ಯಾಹ್ನ 10 ರೂಪಾಯಿನಲ್ಲಿ ಊಟ, ಮತ್ತು ರಾತ್ರಿ ಡಿನ್ನರ್ ಆಲ್ಸೋ 10 ರೂಪಾಯಿನಲ್ಲಿ ಸಿಗಬೇಕಂತ ಈ ಡ್ರೀಮ್ ಪ್ರಾಜೆಕ್ಟ್ನಲ್ಲಿ ಹೊಸ ಟೋಟಲ್ 170 ಹೊಸ ಇಂದಿರಾ ಕ್ಯಾಂಟೀನ್, ಹಳೇದು 190 ಇತ್ತು, ಹೊಸದು ಮತ್ತು 170 ಉದ್ಘಾಟನೆ ನಾನೇ ಮಾಡಿಸಿದ್ದೀನಿ. ಅದ್ರ ಸಲುವಾಗಿ ನಾನು ಇಡೀ ಬೀದರ್ ಜನತೆಗೆ ಆಗಲಿ ಮತ್ತು ಎಲ್ಲ ನಮ್ಮ ಮುಖ್ಯಮಂತ್ರಿಗೆ ಆಗಲಿ ಎಲ್ಲರಿಗೆ ನಾನು ತುಂಬ ತುಂಬ ಧನ್ಯವಾದ.
ಎಷ್ಟು ಕ್ಯಾಂಟೀನ್ ಸರ್ ಸ್ಯಾಂಕ್ಷನ್ ಆಗಿರೋದು ಬೀದರಲ್ಲಿ? ಎಷ್ಟು ಕ್ಯಾಂಟೀನ್ಗಳಿದ್ದಾವೆ?
ಬೀದರ್ನಲ್ಲಿ ಟೋಟಲ್ 10 ಕ್ಯಾಂಟೀನ್ ಸ್ಯಾಂಕ್ಷನ್ ಡಿಸ್ಟ್ರಿಕ್ನಲ್ಲಿ, ನನ್ನ ಇದು ಬೀದರ್ ಸಿಟಿನಲ್ಲಿ
ಜರ ಫೋಟೋ ಜರ ಹಿಂಗೆ
6 6 ಆಲ್ರೆಡಿ ಸ್ಯಾಂಕ್ಷನ್ ಆಗಿ ವರ್ಕ್ ನಡೀಲತ್ತದೆ. ಇನ್ನೂ ಒಂದು 3-4 ಪ್ರಪೋಸಲ್ ಬಂದಿದೆ, ಅದು ಮೋಸ್ಟ್ಲಿ ಸ್ಯಾಂಕ್ಷನ್ ಆಗ್ಬೋದು. ಬೀದರ್ನಲ್ಲಿ 3 ಆಗಿದೆ, ಒಂದು ಓಲ್ಡ್ ಸಿಟಿನಲ್ಲಿ, ಒಂದು ಗುಂಪಾನಲ್ಲಿ, ಒಂದು ನೌಬಾದ್ನಲ್ಲಿ, 3 ಸ್ಯಾಂಕ್ಷನ್ ಆಗಿದೆ.
ಸರ್, ಈಗ ಯಾವ್ಯಾವ ಟೈಮಿಂಗ್ ಇರುತ್ತೆ ಮತ್ತು ಇಲ್ಲಿಗೆ ಬರೋರಿಗೆ ಏನು ಹೇಳ್ತೀರಿ ಸರ್ ಬಡವರಿಗೆ?
ಬಡವರಿಗೆ ತಾವು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ಯಾಕಂದರೆ ಬ್ರೇಕ್ಫಾಸ್ಟ್ 5 ರೂಪಾಯಿ ಅಂದರೂ ನಮಗೆ ಅದ್ರ ಬಗ್ಗೆ ಲೆಕ್ಕ ಇಲ್ಲ. ಮತ್ತು ಹಾಸ್ಪಿಟಲ್ನಲ್ಲಿ ಸುಮಾರು ಪೇಷಂಟ್ ಬರ್ತಾರೆ, ಅವ್ರ ಜೊತೆಗೆ ಪೇಷಂಟ್ ಜೊತೆಗೆ ಬರ್ತಾರೆ ಎಲ್ಲರಿಗೆ. ಮತ್ತು ಆಟೋ ರಿಕ್ಷಾ, ಇಲ್ಲಿ ಆಟೋ ರಿಕ್ಷಾ ಇದೆ, ಗಂಜಿದೆ, ಅಟ್ಯಾಚ್ ಓಲ್ಡ್ ಗಂಜಿದೆ, ಅವ್ರ ಲೇಬರ್ಸ್ ತುಂಬ ಇರ್ತಾರೆ. ಅವರೆಲ್ಲರಿಗೆ ತುಂಬ ತುಂಬ ಇದರಿಂದ ಒಂದು ಊಟ.
ಸರ್, ಸ್ವಲ್ಪ.
ಮೈನೂರು ಕ್ರಾಸ್ ಬಗ್ಗೆ ಸರ್ ನಿಮ್ಮ.